ಕನ್ನಡವನ್ನ ಕೆಳಗಾಕಿದರೆ ಆಂಗ್ಲ ಭಾಷೆನೆ ಮೇಲೆ ಹಾಕಿದರೆ ಎತ್ತ ತಾಯಿಗೆ ಅರ್ಕಲ್ಸಿದ್ರೆ ಪಕ್ಕದ ಮನೆ ತಾಯಿಗೆ ಜರ್ಪಾರಿಸಿರೋ ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ ಮಾರುತಿ ಸುಜುಕಿ ಅರೇನಾ ಏನು ಒಂದು ಇಲ್ಲಿ ಪ್ರೀ ಓಲ್ಡ್ ಕಾರ್ ಸೇಲ್ಸ್ ಮೇಳ ಅಂತ ಹಾಕೊಂಡಿದ್ದಾರೆ ನೋಡಿ ಕನ್ನಡವನ್ನ ಕೆಳಗಾಕಿ ಆಂಗ್ಲ ಭಾಷೆನೆ ಮೇಲೆ ಹಾಕಿದ್ದಾರೆ ಆಮೇಲೆ ಒಳಗೆಲ್ಲ ಸಂಪೂರ್ಣವಾಗಿ ಆಂಗ್ಲ ಭಾಷೆಯಲ್ಲೇ ಹಾಕಿದ್ದಾರೆ ಇಲ್ಲಿರೋರೆಲ್ಲ ಕನ್ನಡಿಗರೇ ಇಲ್ಲಿ ವ್ಯಾಪಾರ ಮಾಡೋರೆಲ್ಲ ಕನ್ನಡಿಗರೇ ವ್ಯವಹಾರ ಮಾಡೋರೆಲ್ಲ ಕನ್ನಡಿಗರೇ ಆದರೆ ಕನ್ನಡ ವಿರೋಧ ಮಾಡೋದು ಕನ್ನಡನ ಕಡೆಗಣಿಸೋದು ಇದು ದೇಶದ್ರೋಹಿ ಕೆಲಸ ಕನ್ನಡ ವಿರೋಧಿ ಕೆಲಸ ಎತ್ತು ತಾಯಿಗೆ ದ್ರೋಹ ಬಗೆಯಷ್ಟು ಅನ್ಯಾಯ ಅಕ್ರಮ ಮಾಡೋ ಅಂಥ ಕೆಲಸ ಇದು ಇಂಥ ನೀಚರಿಗೆ ಇಂಥ ಕನ್ನಡ ವಿರೋಧಿಗಳಿಗೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತೇವೆ ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ತುರ್ತಾಗಿ ನಾವು ನರಸೀಪುರಕ್ಕೆ ಹೋಗ್ತಾ ಇದ್ವಿ ನಮ್ಮ ಟೆರಿಸನ್ ಕಾಲೇಜ್ ಸರ್ಕಲ್ಲು ಮೈದಾನದಲ್ಲಿ ಸುಜುಕಿ ಮಾರುತಿ ಟಿವಿ ಸುಜುಕಿ ಅವರು ವ್ಯಾಪಾರದ ಒಂದು ಜನಗಳಿಗೆ ಪ್ರಚಾರವನ್ನ ಮಾಡ್ತಾ ಇದ್ದಾರೆ ಒಂದು ಮೇಳ ಇಟ್ಕೊಂಡಿದ್ದಾರೆ ಆದ್ರೆ ನೋಡಿ ಕನ್ನಡವನ್ನ ಕೆಳಗಾಕಿದರೆ ಆಂಗ್ಲ ಭಾಷೆನೇ ಮೇಳ ಹಾಕಿದರೆ ಎತ್ತ ತಾಯಿಗೆ ಅರ್ಕಲ್ಸಿದ್ರೆ ಪಕ್ಕದ ಮನೆ ತಾಯಿಗೆ ಜರ್ಪಾರಿಸಿರೋ ಅನ್ನೋ ಅವಿವೇಕಿತನವನ್ನ ನಮ್ಮ ನಾಡಿನ ವ್ಯಾಪಾರಸ್ಥರು ದೊಡ್ಡ ದೊಡ್ಡ ಉದ್ದಿಮೆದಾರರು ಇದನ್ನು ಬಿಡಬೇಕು ನಾವು ಮೈಸೂರು ಉದೇವತೆ ಕನ್ನಡಿಗರ ಬಳಕೆಯಿಂದ ಇಷ್ಟೊಂದು ಆಕ್ರೋಶವಾಗಿ ನಮ್ಮ ಆಕ್ರೋಶ ಹೊರ ಆಮೇಲೆ ಏಡಿ ಅಧಿಕಾರಿಗಳು ನಮ್ಮನ್ನ ಆಳ್ತಾ ಇದ್ದಾರೆ ಅವಿವೇಕಿ ಅಧಿಕಾರಿಗಳು ನಮ್ನ ಆಳ್ತಾ ಇದಾರೆ ಅಣಬಾಕ ಅಧಿಕಾರಿಗಳು ನಮ್ಮನ್ನ ಆಳ್ತಾ ಇದಾರೆ ನರಸಿಂಹರಾಜ ಕ್ಷೇತ್ರದಲ್ಲಿ ಮೈಸೂರು ಸಾಂಸ್ಕೃತಿಕ ನಗರ ಅರಮನೆಗಳ ನಗರ ನಾಡ ದೇವತೆ ಜಗನ್ಮಾತೆ ಪವಿತ್ರವಾದಂತ ಇಂಥ ಪವಿತ್ರವಾದಂತ ಕನ್ನಡ ನಾಡಲಿ ಕನ್ನಡ ದ್ರೋಹಿಗಳಿಗೆ ವ್ಯಾಪಾರ ಮಾಡಕ್ಕೆ ಅವಕಾಶ ಮಾಡಿರ್ಕೋತಂತ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಕನ್ನಡ ಸಾಂಸ್ಕೃತಿ ಇಲಾಖೆ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಧಿಕ್ಕಾರವಿರಲಿ ಧಿಕ್ಕಾರವಿರಲಿ ಯಾಕಂದ್ರೆ ನಿಮ್ ಬೆಂಕಿ ಬೆಂಕಾಯಕವ್ರೆ ನಿಮ್ಗೆ ಮಾನ ಮರಿದಿಲ್ವಾ ನಿಮ್ಗೆ ಮಾನ ಮರ್ಯಾದೆ ಇಲ್ವೇನ್ರ ಎಲ್ಮಿಟ್ ಇಲ್ಲ ಹಾಕೊಂಡು ಹೋಗದಿದೋರ್ ಕಾಣ್ತಾರೆ ವಿನಿಪರಮ ಆ ವಿನಿಪರಮ ಹಾಕೊಂಡು ಹೋಗದಿದೋರ್ ಕಾಣ್ತಾರೆ ಬೇರೆ ಬೇರೆ ರೀತಿ ನಿಮ್ಗೆಲ್ಲಾರು ಕಾಣ್ತಾರೆ ಇಷ್ಟೊಂದು ಬೃಹತ್ ಬೃಹತ್ ಆಕಾರದಲ್ಲಿ ವ್ಯಾಪಾರ ಮಾಡುವಂತ ಉದ್ದಿಮೆದಾರರು ನಿಮ್ ಕಣ್ಣಿಗೆ ಕಾಣಲ್ವಾ ಇನ್ನೂ ಎಷ್ಟು ಇನ್ನೂ ಏನಾರು ಏನೋ ಬೈಬೇಕೇಳ ಹೇಳಿ ನಿಮ್ಗೆ ನಿಮಗೆ ನಿಮ್ಗೆ ಮಾನ ಮರ್ಯಾದೆ ಇದ್ರೆ ಈ ಸಾಂಸ್ಕೃತಿಕ ನಗರದಲ್ಲಿ ಕನ್ನಡ ವಿರೋಧಿ ಕೆಲಸ ಯಾರು ಮಾಡ್ತಾರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ಆಗ್ರಹಿಸ್ತಾರೆ ಜೈ ಕನ್ನಡ ಜೈ ಕನ್ನಡ ಅಂಬಗೈ ಜೈ ಕನ್ನಡ ಮಾತೈ ಜಗನ್ಮಾತ ಚಾಮುಂಡೇಶ್ವರಿಗೆ ನಾಲ್ಕು ಕನ್ನಡವನ್ನ ಕೆಳಗಾಕಿದರೆ ಆಂಗ್ಲ ಭಾಷೆನೇ ಮೇಲ್ ಹಾಕಿದರೆ ಎತ್ತ ತಾಯಿಗೆ ಅರ್ಕಲ್ ಪಕ್ಕದ ಮನೆ ತಾಯಿಗೆ ಜರ್ಪಾರಿ ಸೀರೆ ಅನ್ನ ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ ಮಾರುತಿ ಸುಜುಕಿ ಅರೇನ ಏನು ಒಂದು ಇಲ್ಲಿ ಪ್ರೀ ಓಲ್ಡ್ ಕಾರ್ ಸೇಲ್ಸ್ ಮೇಳ ಅಂತ ಹಾಕೊಂಡಿದ್ದಾರೆ ನೋಡಿ ಕನ್ನಡವನ್ನು ಕೆಳಗಾಕಿ ಆಂಗ್ಲ ಭಾಷೆನೇ ಹಾಕಿದ್ದಾರೆ ಆಮೇಲೆ ಒಳಗೆಲ್ಲ ಸಂಪೂರ್ಣವಾಗಿ